Hi everyone, myself Aruna, Assistant Professor, Department of Economics. ಇವತ್ತು ನಾನು K SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇವತ್ತು ಕೆಲಜನಸ್ವಾಮ್ಯ_ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನ ಹೇಗೆ ನಿರ್ಧಾರ ಆಗುತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ. ನಾನು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಪ್ರಾರಂಭಿಸೋಣ. ಇವತ್ತು ಬಂದು ನಮ್ಮ ಕೆಲಜನಸ್ವಾಮ್ಯ_ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನ ನಿರ್ಧಾರ. ಸೊ ಈ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಬೆಲೆಯ ಕಾಠಿಣ್ಯತೆ ಇದರ ಪ್ರಮುಖ ಲಕ್ಷಣ. ಬೆಲೆಯ ಕಾಠಿಣ್ಯತೆ ಅಂತಂದ್ರೆ ಬೆಲೆಯನ್ನ ಒಬ್ಬ ಉದ್ಯಮಿ ತನಗಿಚ್ಛೆಯಂತೆ ತನಗಿಚ್ಛೆಯಂತೆ ಪದೇ ಪದೇ ಬದಲಾಯಿಸೋದಕ್ಕಾಗ್ಲಿ ಬದಲಾಯಿಸೋದಕ್ಕೆ ಅವಕಾಶನೇ ಇರೋದಿಲ್ಲ. ಅದನ್ನ ಹೆಚ್ಚು ಮಾಡೋದಕ್ಕಾಗ್ಲಿ ಅಥವಾ ಕಡಿಮೆ ಮಾಡೋದಕ್ಕಾಗ್ಲಿ ಸಾಧ್ಯ ಇಲ್ಲ. Because ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಎಲ್ಲ ಉದ್ಯಮಿಗಳು ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ ಮತ್ತು ಅದು ಹೆಚ್ಚಿನ ಸ್ಪರ್ಧೆ ಅನ್ನೋದು ಕಂಡು ಬರ್ತಾ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಬೆಲೆ ಕಾಠಿಣ್ಯತೆ ಅನ್ನೋದು ಕಂಡು ಬರುತ್ತೆ. ತುಂಬಾ ಈಸಿಯಾಗಿ ಬೆಲೆನ ಹೆಚ್ಚು ಮಾಡೋದಕ್ಕಾಗ್ಲಿ ಅಥವಾ ಕಡಿಮೆ ಮಾಡೋದಕ್ಕಾಗ್ಲಿ ಸಾಧ್ಯ ಆಗಲ್ಲ. ಯಾಕೆ ಆಗಲ್ಲ ಅನ್ನೋದಕ್ಕೆ ಕೆಲವೊಂದು ರೀಸನ್ಸ್ ಅನ್ನ ಹೇಳ್ತಾ ಹೋಗ್ತೀವಿ ನೋಡಿ. Fear of rival reaction and kink demand. So ಈ ಕಿಂಕ್ ಡಿಮ್ಯಾಂಡ್ ಅಥವಾ ಕೊಂಕು ಬೇಡಿಕೆ ಅನ್ನೋದನ್ನ ನೈನ್ಟೀನ್ ತರ್ಟಿ ನೈನ್ ಅಲ್ಲಿ ಸ್ವಿಜಿ ಅವರು ಇದನ್ನ ಹೇಳ್ತಾರೆ ಅಂತ ಹೇಳಿ ಹೇಳ್ಬೋದು. So fear of rival reaction, ಕೊಂಕು ಬೇಡಿಕೆ ಇರೋದ್ರಿಂದ ಎದುರು ಪ್ರತಿಸ್ಪರ್ಧಿ ಉದ್ಯಮಿ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋ ಒಂದು ಭಯ ಅನ್ನೋದು ಇರುತ್ತೆ ಒಬ್ಬ ಉದ್ಯಮಿಗೆ. ಯಾಕೆ ಅಂತಂದ್ರೆ ಅವ್ರ ರೈವಲ್ ಅವರು ಅಥವಾ ಪ್ರತಿಸ್ಪರ್ಧಿ ಉದ್ಯಮಿ ಒಂದು ಉದ್ಯಮ ಬೆಲೆನ ಹೆಚ್ಚು ಮಾಡಿದ ತಕ್ಷಣ ಅದು ಉದ್ಯಮ ಬೆಲೆನ ಹೆಚ್ಚು ಮಾಡಲ್ಲ. ಒಂದು ವೇಳೆ ಒಂದು ಎ ಉದ್ಯಮನ ಬೆಲೆ ಕಡಿಮೆ ಮಾಡಿದ ತಕ್ಷಣ ಇತರ ಉದ್ಯಮಗಳು ಬೆಲೆನ ಕಡಿಮೆ ಮಾಡ್ತವೆ because of ಕೊಂಕು ಬೇಡಿಕೆಯಿಂದ. ಇಲ್ಲಿ ಹಾಗಾಗಿ ಬೆಲೆನ ಅಷ್ಟು ಈಸಿಯಾಗಿ ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದನ್ನ ಒಂದು ರೇಖಾಚಿತ್ರದ ಮೂಲಕ ನೋಡೋಣ. ಇಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ನಾವು ಉತ್ಪನ್ನ ಅಥವಾ ಡಿಮ್ಯಾಂಡ್ ಅನ್ನ ತೋರಿಸ್ತಾ ಇದ್ದೀವಿ. ಉತ್ಪನ್ನ ಮತ್ತು ಡಿಮ್ಯಾಂಡ್ ಅನ್ನ ತೋರಿಸ್ತಾ ಇದ್ದೀವಿ. ಇಲ್ಲಿ ಬೆಲೆ ಮತ್ತು ವೆಚ್ಚವನ್ನ ತೋರಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳ್ಬೋದು. ಸೊ ಇದು ಓ ಎಕ್ಸ್ ಅಕ್ಷ ಅಂಡ್ ಓ ವೈ ಅಕ್ಷ. ಇದನ್ನ ನಾವು ಕಿಂಕ್ ಬೇಡಿಕೆಯನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇಲ್ಲಿ ನಾವು ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಎಲ್ಲ ಮಾರುಕಟ್ಟೆಯಲ್ಲೂ ಕೂಡ ಬೇಡಿಕೆ ರೇಖೆ ಅನ್ನೋದು ತುಂಬಾ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಇಲ್ಲಿ D D D one D D one ಅನ್ನೋದು ಬೇಡಿಕೆ ರೇಖೆಯಾಗಿದೆ. ಡಿ ಡಿ ಒನ್ ಅನ್ನೋದು ಬೇಡಿಕೆ ರೇಖೆನೂ ಹೌದು, ಬೆಲೆ ರೇಖೆನೂ ಹೌದು. ಸೊ ಹಾಗಾಗಿ ಬಜೆಟ್ ರೇಖೆನೂ ಕೂಡ ಆಗಿರುತ್ತೆ. ಈ ಬೇಡಿಕೆ ರೇಖೆಯನ್ನ ನಾವು ನೋಡೋದಾದ್ರೆ ಇದು ಎರಡು ಭಾಗವನ್ನ ಹೊಂದಿರುತ್ತೆ. ಒಂದು ಡಿ ಎ ಭಾಗ, ಇನ್ನೊಂದು ಎ ಡಿ ಒನ್ ಭಾಗ, ಎರಡು ಭಾಗವನ್ನ ಹೊಂದಿರುತ್ತೆ. ಸೊ ಈ ಮೇಲ್ಭಾಗ ಏನಿರುತ್ತೆ ಇದು ರ್ಯಾಷನಲ್ ಎಲಾಸ್ಟಿಸಿಟಿ, ಸಾಪೇಕ್ಷ ಸಾಪೇಕ್ಷ ಸ್ಥಿತಿಸ್ಥಾಪಕತ್ವವನ್ನ ಹೊಂದಿರುತ್ತೆ. ಈ ಕೆಳಗಡೆ ಭಾಗ ಏನಿರುತ್ತೆ ಇದು ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವದ ಲಕ್ಷಣವನ್ನ ಹೊಂದಿರುತ್ತೆ.
ಅಸ್ಥಿತಿಸ್ಥಾಪಕದ ಲಕ್ಷಣನ ಹೊಂದಿರುತ್ತೆ. ಇಲ್ಲಿ ನೋಡೋದಾದ್ರೆ ಇಲ್ಲಿ ನಾಲ್ಕು ಉದ್ಯಮ ಇದೆ ಅಂತ ಅನ್ಕೊಳ್ಳೋಣ. ಎ ಬಿ ಸಿ ಡಿ ನಾಲ್ಕು ಉದ್ಯಮ ಇದೆ ಅಂತ ಅನ್ಕೊಳ್ಳೋಣ. ಎ ಉದ್ಯಮ ಏನ್ ಮಾಡುತ್ತೆ, ಬೆಲೆಯನ್ನ ಹೆಚ್ಚು ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡುತ್ತೆ ಅಂತ ಅಂದಾಗ ಅದು ಬೇರೆ ಉದ್ಯಮಗಳು ಬೆಲೆಯನ್ನ ಹೆಚ್ಚು ಮಾಡೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಇವನಿಗೆ ಲಾಸ್ ಅನ್ನೋದು ಉಂಟಾಗುತ್ತೆ. ಹೇಗೆ ಅಂತ ಹೇಳಿ ನೋಡೋಣ. ಈಗ ಒಂದು ಉದ್ಯಮ ಮಾರುಕಟ್ಟೆಯಲ್ಲಿ ಕಿಂಕ್ ಬೇಡಿಕೆ ಸಹಾಯದಿಂದ ಯಾವ ಹಂತದಲ್ಲಿ ಎಲಾಸ್ಟಿಸಿಟಿ ಹೆಚ್ಚು ಇರಬಾರ್ದು ಕಡಿಮೆ ಇರೋದ ಸಮತೋಲನದಲ್ಲಿರುತ್ತೋ ಅಲ್ಲಿ ಬೆ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಈಗ ಒಂದು ಉದ್ಯಮ ಎ ಉದ್ಯಮ ಬೆಲೆನ ಹೆಚ್ಚು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದೆ ಅಂತ ಹೇಳಿ ಅನ್ಕೊಳ್ಳೋಣ. ಬೆಲೆನ ಒ ಪಿ ಇಂದ ಒ ಪಿ ಒನ್ಗೆ ಹೆಚ್ಚು ಮಾಡಿದೆ ಅಂತೇಳಿ ಅನ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಇದು ಫೈವ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಬೆಲೆನ ಹೆಚ್ಚು ಮಾಡಿದೆ ಅಂತಂದ್ರೆ ಇಲ್ಲಿ ಬೇಡಿಕೆ ಏನಾಗ್ತಾ ಇದೆ ಅಂತಂದ್ರೆ ಬೇಡಿಕೆ ಏನಾಗ್ತಿದೆ, ಕ್ಯೂ ಇಂದ ಕ್ಯೂ ಒನ್ ನೋಡಿ ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫ್ ಬದಲಾವಣೆ ಅನ್ನೋದು ಆಗ್ತಾ ಇದೆ. ಬೆಲೆ ಐದು ಪರ್ಸೆಂಟ್ ಹೆಚ್ಚಾಗಿದೆ ಅಂತಂದ್ರೆ ಬೇಡಿಕೆಯನ್ನು ಕೂಡ ಐದು ಪರ್ಸೆಂಟ್ ಕಡಿಮೆ ಆಗಿದ್ರೆ ಸಮ ಅಂತ ಹೇಳಿ ಅನ್ಬೋದು. ಬಟ್ ಇಲ್ಲಿ ಏನಾಗ್ತಾ ಇದೆ, ಫೈವ್ ಪರ್ಸೆಂಟ್ ಬೆಲೆ ಹೆಚ್ಚಾದ್ರೆ ಟ್ವೆಂಟಿ ಪರ್ಸೆಂಟ್ ಆಫ್ ಬೇಡಿಕೆ ಅನ್ನೋದು ಕಡಿಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇತರ ಉದ್ಯಮಗಳು ಬೆಲೆಯನ್ನ ಹೆಚ್ಚು ಮಾಡಲ್ಲ. ಆಗ ಒಬ್ಬ ಸಾಮಾನ್ಯ ಅನುಭೋಗಿ ಏನ್ ಅನ್ಕೊಳ್ತಾನೆ, ಕಡಿಮೆ ಬೆಲೆಗೆ ಸಿಗುವಂತ ವಸ್ತುಗಳನ್ನ ಬಿ ಸಿ ಡಿ ಕಂಪನಿಗಳು ಅದೇ ವಸ್ತುಗಳನ್ನ ನಿಕಟ ಬದಲಿ ವಸ್ತುನ ಮಾರಾಟ ಮಾಡಬೇಕಾದ್ರೆ ಹೆಚ್ಚು ಬೆಲೆಯನ್ನ ಕೊಟ್ಟು ನಾನು ಯಾಕೆ ಎ ಸರಕನ್ನ ಕೊಂಡ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾನೆ. ಸೊ ಹಾಗಾಗಿ ಏನಾಗುತ್ತೆ, ಅವನಿಗೆ ಲಾಸ್ ಅನ್ನೋದು ಉಂಟಾಗುತ್ತೆ. ಸೊ ಇನ್ನು ಕೆಳಗಡೆ ಭಾಗ ಬರೋಣ, ರ್ಯಾಷನಲ್ ಇನ್ ಎಲಾಸ್ಟಿಸಿಟಿ ಅಥವಾ ಸಾಪೇಕ್ಷ ಅಸ್ಥಿತಿ ಸ್ಥಾಪಕತ್ವ. ಅಂದ್ರೆ ಒಬ್ಬ ಉದ್ಯಮಿ ಬೆಲೆಯನ್ನ ಕಡಿಮೆ ಮಾಡ್ತಾನೆ ಅಂತ ಹೇಳಿ ಅನ್ಕೊಳ್ಳೋಣ. ಇಲ್ಲಿ ಬೆಲೆನ ಹೆಚ್ಚು ಮಾಡ್ದ ಅಲ್ವಾ, ಇಲ್ಲಿ ಬೆಲೆಯನ್ನ ಕಡಿಮೆ ಮಾಡ್ತಾನೆ ಅಂತ ಹೇಳಿ ಅನ್ಕೊಳ್ಳೋಣ. ಏ ಉದ್ಯಮ ಬೆಲೆಯನ್ನ ಕಡಿಮೆ ಮಾಡ್ತಾನೆ ಅಂತಂದ್ರೆ ಬಿ ಸಿ ಡಿ ಉದ್ಯಮಗಳು ಕೂಡ ಬೆಲೆಯನ್ನ ಕಡಿಮೆನೆ ಮಾಡ್ತವೆ. ಯಾಕೆ ಅಂತಂದ್ರೆ ಅವುಗಳಿಗೆ ಲಾಸ್ ಅನ್ನೋದು ಉಂಟಾಗುತ್ತೆ. ನಿಕಟ ಬದಲಿ ವಸ್ತುಗಳು ಮತ್ತು ಇರೋದ್ರಿಂದ ಎ ಕಂಪ್ನಿ ಬೆಲೆ ಕಡಿಮೆ ಮಾಡ್ತು ಅಂದ್ರೆ ಬಿ ಸಿ ಡಿ ಕಂಪ್ನಿಗಳು ಸುಮ್ಮನೆ ಇರಲ್ಲ, ಅವು ಕೂಡ ಬೆಲೆಯನ್ನ ಕಡಿಮೆ ಮಾಡ್ತವೆ. ಸೊ ಹಾಗಾಗಿ ಬೆಲೆ ಕಡಿಮೆ ಆದ ತಕ್ಷಣಕ್ಕೆ ಇಷ್ಟೇ ಬೇಡಿಕೆ ಉಂಟಾಗುತ್ತೆ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನೋಡೋದಾದ್ರೆ ಒಬ್ಬ ಉದ್ಯಮಿ ಒ ಪಿ ಬೆಲೆಯಿಂದ ಪಿ ಪಿ ಒನ್ಗೆ ಬೆಲೆಯನ್ನ ಕಡಿಮೆ ಮಾಡಿದ್ದಾನೆ. ನೋಡಿ ಇದೆಷ್ಟು ಪರ್ಸೆಂಟ್ ಇದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳಿ ಅನ್ಕೊಳ್ಳೋಣ. ಸಿಕ್ಸ್ಟಿ ಪರ್ಸೆಂಟ್ ಆಫ್ ಬೆಲೆಯನ್ನ ಕಡಿಮೆ ಮಾಡಿದ್ದಾನೆ. ಆದ್ರೆ ಬೇಡಿಕೆ ನೋಡಿ ಕ್ಯೂ ಇಂದ ಕ್ಯೂ ಟೂಗೆ ಇಷ್ಟೇ ಪ್ರಮಾಣ, ಒಂದು twenty percent sorry thirty percent of demand increase ಆಗಿದೆ ಅಷ್ಟೇ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಕಡಿಮೆ ಆಗಿದೆ ಅಂತಂದಾಗ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಬೇಡಿಕೆ ಏನಾಗಬೇಕಾಗಿತ್ತು, ಹೆಚ್ಚಾಗಬೇಕಾಗಿತ್ತು. ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಬೇರೆ ಕಂಪ್ನಿಗಳು ಕೂಡ ಬೆಲೆನ ಕಡಿಮೆ ಮಾಡ್ತವೆ. ಸೊ ಹಾಗಾಗಿ ಅವನು ಬೆಲೆ ಇಳಿಸಿದ ಪ್ರಮಾಣದಷ್ಟೇ ಬೇಡಿಕೆ ಕಡಿಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಒಬ್ಬ ಉದ್ಯಮಿ ಬೆಲೆ ಹೆಚ್ಚು ಮಾಡಿದ ಮಾತ್ರಕ್ಕೆ ಅಥವಾ ಬೆಲೆಯನ್ನ ಕಡಿಮೆ ಮಾಡಿದ ಮಾತ್ರಕ್ಕೆ ಆತನ ಹೆಚ್ಚಿನ ಲಾಭಗಳನ್ನಾಗಲಿ ಅಥವಾ ಹೆಚ್ಚಿನ ನಷ್ಟವನ್ನಾಗಲಿ ಅನುಭವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ ಪ್ರತಿಸ್ಪರ್ಧಿ ಉದ್ಯಮಿಗಳೇನಿರ್ತವೆ ಆ ಒಂದು ಉದ್ಯಮದ ಒಂದು ಚಟುವಟಿಕೆಯನ್ನ ನೋಡಿ ಬೆಲೆ ಹೆಚ್ಚು ಮಾಡೋದನ್ನ ಮತ್ತು ಕಡಿಮೆ ಮಾಡೋದನ್ನ ನೋಡ್ತಿರ್ತಾರೆ. ಹಾಗಾಗಿ ಬೆಲೆಯ ಒಂದು ಸಾಪೇಕ್ಷವಾಗಿ ರಿಜಿಡ್ ಬೆಲೆ ಅನ್ನೋದು ಕಾಠಿಣ್ಯತೆಯನ್ನ ಹೊಂದಿರುತ್ತೆ ಅಂತ ಹೇಳಿ ಹೇಳ್ಬೋದು. Next one, average cost pricing policy. ಇದು ಬೆಲೆ ನಾಯಕತ್ವದಲ್ಲಿ ಗಮನವನ್ನು ಇಟ್ಕೊಂಡು ನೋಡೋದಾದ್ರೆ, ಒಬ್ಬ ಉದ್ಯಮಿ ಅಂದ್ರೆ ಎಲ್ಲ ಉದ್ಯಮಗಳು ಸೇರಿ ಒಂದು ಉದ್ಯಮಕ್ಕೆ ಏನ್ ಮಾಡುತ್ತೆ, ಬೆಲೆ ನಾಯಕತ್ವದ ಒಂದು ಜವಾಬ್ದಾರಿಯನ್ನ ಕೊಡ್ತಾರೆ. ಆ ಬೆಲೆ ನಾಯಕತ್ವವನ್ನು ಹೊಂದಿರುವಂತಹ ಕಂಪನಿ ಅಥವಾ ಉದ್ಯಮ ಏನ್ ಮಾಡುತ್ತೆ, ಆವರೇಜ್ ಕಾಸ್ಟ್ ಅನ್ನ ಗಮನದಲ್ಲಿ ಇಟ್ಕೊಂಡು, ಆವರೇಜ್ ಎಲ್ಲ ಉದ್ಯಮಗಳ ಆವರೇಜ್ ಕಾಸ್ಟ್ ಅನ್ನ ಗಮನದಲ್ಲಿ ಇಟ್ಕೊಂಡು ಅದೇನ್ ಮಾಡುತ್ತೆ, ಲಾಭವನ್ನ ಆವರೇಜ್ ಕಾಸ್ಟ್ ಅನ್ನ ಗಮನದಲ್ಲಿ ಇಟ್ಕೊಂಡು ಲಾಭವನ್ನ ನಿರ್ಧಾರ ಆಲ್ರೆಡಿ ಮಾಡಿರುತ್ತೆ. ಒಂದು ವೇಳೆ ವೆಚ್ಚ ಹೆಚ್ಚಾಯ್ತು ಅಂತಂದ್ರೆ ವೆಚ್ಚ ಹೆಚ್ಚಾಯ್ತು ಅಂದ್ರೆ ಲಾಭದ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ಬೋದು. ವೆಚ್ಚ ಕಡಿಮೆ ಆಯ್ತು ಅಂತಂದ್ರೆ ಲಾಭದ ಪ್ರಮಾಣ ಹೆಚ್ಚಾಗಬಹುದೇ ವಿನಃ ಬೆಲೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಈಗಾಗಲೇ ಆವರೇಜ್ ಕಾಸ್ಟ್ ಪ್ರೈಸಿಂಗ್ ಪಾಲಿಸಿ ಅನ್ವಯ ಬೆಲೆಯ ನಾಯಕತ್ವ ಹೊಂದಿರುವಂತಹ ಒಂದು ಉದ್ಯಮ ಏನ್ ಮಾಡುತ್ತೆ, ಅದನ್ನ ಆಧಾರವಾಗಿಟ್ಟುಕೊಂಡು ಆಲ್ರೆಡಿ ಪ್ರೈಸ್ ಲಾಭವನ್ನ ನಿರ್ದಿಷ್ಟವಾಗಿ ಹೇಳ್ಬಿಟ್ಟಿರುತ್ತೆ. ಒಂದ್ ವೇಳೆ ಬೆಲೆ ಹೆಚ್ಚ ವೆಚ್ಚ ಹೆಚ್ಚಾಯಿತು ಅಂತಂದ್ರೆ ಲಾಭ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ವಿನಃ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಅಥವಾ ವೆಚ್ಚ ಕಡಿಮೆ ಆಯಿತು ಅಂತಂದ್ರೆ ಲಾಭದ ಪ್ರಮಾಣ ಹೆಚ್ಚಾಗುತ್ತೆ ವಿನಃ ಬೆಲೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗೋದಿಲ್ಲ ಅಂತೇಳಿ ಹೇಳ್ಬೋದು. Next one, the cost of changing price. ಒಂದು ವೇಳೆ ಒಬ್ಬ ಉದ್ಯಮಿ ತನ್ನ ಸರಕನ್ನ ಸರಕಿನ ಬೆಲೆಯನ್ನ ಕಡಿಮೆ ಮಾಡ್ದಾನೆ ಅಂತ ಅನ್ಕೊಂಡ್ರೆ ಅವನು ಅದನ್ನ ಮಾರ್ಕೆಟಿಂಗ್ ಮಾಡ್ಬೇಕಾಗತ್ತೆ, ಜಾಹೀರಾತು ಕೊಡ್ಬೇಕಾಗತ್ತೆ. ಜಾಹೀರಾತು ವೆಚ್ಚ ಏನಾಗುತ್ತೆ, ತಾನು ಕಡಿಮೆ ಮಾಡಿದಕ್ಕಿಂತ ಪ್ರಮಾಣಕ್ಕಿಂತಲೂ ಹೆಚ್ಚಿನದಾಗಿ ಖರ್ಚಾಗುತ್ತೆ. ಸೊ ಹಾಗಾಗಿ ಹೊಸದಾಗಿ ಬೆಲೆ ಇಷ್ಟ ಆಗಿದೆ ಅಂತ ಹೇಳಿ ಎಲ್ಲಾ ಉದ್ಯ ಅನುಭೋಗಿಗಳಿಗೂ ಹೇಳ್ಬೇಕಲ್ವಾ. ಸೊ ಇಷ್ಟು ಬೆಲೆ ಇತ್ತು, ಇಷ್ಟು ಪ್ರಮಾಣದಲ್ಲಿ ನಾನು ಕಡಿಮೆ ಮಾಡಿದ್ದೀನಿ, ಸೊ ಹಾಗಾಗಿ ನಿಮ್ಗೆ ಇಷ್ಟು ಬೆಲೆಗೆ ಸಿಗ್ತಾ ಇದೆ ಅಂತ ಹೇಳಿ ಅದನ್ನ ಮಾರ್ಕೆಟಿಂಗ್ ಮಾಡಬೇಕು, ಜಾಹೀರಾತು ನೀಡಬೇಕು, ಅದರ ಕಾಸ್ಟೇ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಎಲ್ಲ ಕಾರಣದಿಂದ ಬೆಲೆಯ ಕಾಠಿಣ್ಯತೆ ಅನ್ನೋದು ಕಂಡು ಬರುತ್ತೆ. ಇನ್ನು ಮುಂದುವರೆದಂತೆ ನೋಡೋಣ ಯಾವ ರೀತಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಆಗುತ್ತೆ ಅಂತ. ಸೊ ಇಲ್ಲಿ ನಾವು ಕೆಲಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನ ಹೇಗೆ ನಿರ್ಧಾರ ಆಗುತ್ತೆ ಅಂತ ಹೇಳಿ ನೋಡೋಣ. ಸೊ ಇಲ್ಲಿ ಸಾಮಾನ್ಯವಾಗಿ ಉತ್ಪನ್ನವನ್ನ ತೋರಿಸ್ತೀವಿ ಓ ಎಕ್ಸ್ ಅಕ್ಷದಲ್ಲಿ, ಓ ಅಕ್ಷದಲ್ಲಿ ಬೆಲೆಯನ್ನ ತೋರಿಸ್ತೀವಿ. ಸೊ ಇಲ್ಲಿ ನಾವು ಈ ರೇಖೆಯನ್ನ ಎ ಆರ್ ರೇಖೆ ಅಂತ ಹೇಳಿ ಕರಿತೀವಿ, ಅಥವಾ ಬೇಡಿಕೆ ರೇಖೆನೂ ಹೌದು, ಬೆಲೆ ರೇಖೆನೂ ಹೌದು. ಇಲ್ಲಿ ಎಂ ಆರ್ ರೇಖೆ ನೋಡಿ, ಎಂ ಆರ್ ರೇಖೆ ಯಾವ ರೀತಿ ಇದೆ ಅಂತಂದ್ರೆ ಈ ಒಂದು ಕೊಂಕು ಬೇಡಿಕೆ ರೇಖೆಯವರೆಗೂ ಕೂಡ ಅದು ಕೆಳಮುಖವಾಗಿ ಬಂದು ಆಮೇಲೆ ಏನಾಗ್ತಿದೆ, ಡಿಸ್ಕಂಟಿನ್ಯೂ ಆಗ್ತಾ ಇದೆ, ಡಿಸಪಿಯರ್ ಆಗಿ. ಸೊ ಇಲ್ಲಿ ಮತ್ತೆ ಕಾಣಿಸುತ್ತೆ ಅದು. ಸೊ ಇಲ್ಲಿ ಮತ್ತೆ ಕಾಣಿಸುತ್ತೆ. ಯಾಕೆ ಡಿಸಪಿಯರ್ ಆಗುತ್ತೆ ಅಥವಾ ಡಿಸ್ಕಂಟಿನ್ಯೂ ಆಗುತ್ತೆ? ಯಾಕೆ ಇದನ್ನ ಕಂಟಿನ್ಯೂ ಆಗ್ಬೇಕಾಗಿತ್ತಲ್ವಾ ಹೀಗೆ? ಈಗ ಕಂಟಿನ್ಯೂ ಆಗದೇನೆ ಅದೇನಾಗುತ್ತೆ ಅಂತಂದ್ರೆ ಕೆಳಗಡೆ ಅಂದ್ರೆ ಡಿಸ್ಕಂಟಿನ್ಯೂ ಆಗಿ ಮತ್ತೆ ಅದು ಮುಂದುವರಿಯುತ್ತೆ. ಯಾಕೆ ಈ ತರ ಆಗುತ್ತೆ ಅಂತಂದ್ರೆ, ಸೊ ಸಾಮಾನ್ಯವಾಗಿ ಎಂ ಆರ್ ಅಂತ ಅಂದ್ರೆ ಏನು, ಪ್ರತಿ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಅಥವಾ ಪ್ರತಿ ಹೆಚ್ಚುವರಿ ಘಟಕದ ಮಾರಾಟದಿಂದ ಸಿಗುವಂತಹ ಲಾಭವನ್ನ ನಾವೇನಂತ ಕರಿತೀವಿ? ಎಂ ಆರ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಆಲ್ರೆಡಿ ಪ್ರೈಸ್ ಏನಾಗಿರುತ್ತೆ? ಆಲ್ರೆಡಿ ಡಿಸೈಡ್ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ನೀನು ಹೆಚ್ಚಿನ ಸರಕನ್ನು ಉತ್ಪಾದನೆ ಮಾಡೋದ್ರಿಂದ ಹೆಚ್ಚಿನ ಲಾಭ ಅನ್ನೋದು ಸಿಗೋದಿಲ್ಲ ನಿಮಗೆ. ಅಥವಾ ವೆಚ್ಚದಲ್ಲಿ ಬದಲಾವಣೆ ಆದರೂ ಕೂಡ ಯಾವುದೇ ಕಾರಣಕ್ಕೂ ಎಂ ಆರ್ ರೇಖೆಯಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಬೆಲೆ ವೆಚ್ಚ ಹೆಚ್ಚಾದರೂ ಕೂಡ ಅಷ್ಟೇ ಬೆಲೆ ಇರುತ್ತೆ, ವೆಚ್ಚ ಕಡಿಮೆ ಆದರೂ ಕೂಡ ಅಷ್ಟೇ ವೆಚ್ಚ ಅಷ್ಟೇ ಬೆಲೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ವೆಚ್ಚ ಬದಲಾದಂತೆಲ್ಲ ಕೂಡ ಎಂ ಆರ್ ರೇಖೆ ಬದಲಾವಣೆಯನ್ನ ಹೊಂದೋದಿಲ್ಲ. ಯಾಕೆ ಅಂತಂದ್ರೆ ಪ್ರೈಸ್ ರಿಜಿಡಿಟಿ. ಸೊ ಈ ಗ್ಯಾಪ್ ಏನು ಹೇಳ್ತಾ ಇದೆ ಗ್ಯಾಪ್ ಏನು ಹೇಳ್ತಾ ಇದೆ ಅಂತಂದ್ರೆ ನೀವು ಎಷ್ಟೇ ಒಂದು ವೆಚ್ಚವನ್ನ ಹೆಚ್ಚು ಮಾಡಿದ್ರೂ ಕೂಡ ಬೆಲೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ ನೋಡ್ತಾರೆ. ಸೊ ಅವಾಗಲೇ ನಾನು ಕೊಂಕು ಬೇಡಿಕೆಯನ್ನ ಹೇಳಿದ್ನಲ್ವಾ, ಇದು ಕೊಂಕು ಬೇಡಿಕೆ ರೇಖೆಯನ್ನ ಸೊ ಇದು ಎಲ್ಲಿ ನಮ್ಮ ಎಂ ಸಿ ಒನ್ ರೇಖೆ ಎಂ ಆರ್ ರೇಖೆಯನ್ನ ಕಟ್ ಮಾಡುತ್ತೋ ಅಲ್ಲಿ ನಮಗೆ ಒ ಕ್ಯೂ ಪ್ರಮಾಣದ ಉತ್ಪನ್ನ ಅನ್ನೋದು ನಿರ್ಧಾರ ಆಯಿತು. ಅದನ್ನೇ ಮುಂದುವರಿಸಿದಾಗ ನಮಗೆ ಎ ಆರ್ ರೇಖೆಯನ್ನ ಟಚ್ ಮಾಡುತ್ತೆ. ಎ ಆರ್ ರೇಖೆಯನ್ನ ಎಲ್ಲಿ ಟಚ್ ಮಾಡುತ್ತೋ ಅಲ್ಲಿಗೆ ನಮಗೆ ಬೆಲೆ ಅನ್ನೋದು ನಿರ್ಧಾರ ಆಯಿತು. ಸೊ ಒ ಕ್ಯೂ ಪ್ರಮಾಣದ ಬೇಡಿಕೆ ಉತ್ಪನ್ನ ಮತ್ತು ಒ ಪಿ ಪ್ರಮಾಣದ ಬೆಲೆ ಅನ್ನೋ ನಿರ್ಧಾರ ಆಯಿತು. ಆದರೆ ನಾನು ಉತ್ಪನ್ನವನ್ನ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂದ ತಕ್ಷಣ ಹೆಚ್ಚಿನ ಆದಾಯ ಸಿಗುವುದಿಲ್ಲ, ಅಥವಾ ವೆಚ್ಚ ಹೆಚ್ಚಾಯಿತು ಅಂದ ತಕ್ಷಣ ಈ ಎಂ ಆರ್ ಕಡಿಮೆ ಆಗುತ್ತೆ ಅಂತಾನು ಹೇಳೋದಕ್ಕೆ ಬರಲ್ಲ. ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಆಲ್ರೆಡಿ ಏನಾಗಿರುತ್ತೆ, ಲಾಭ ಅನ್ನೋ ನಿರ್ಧಾರ ಆಗಿರುತ್ತೆ. ಇಲ್ಲಿ ಡಿಸ್ಕಂಟಿನ್ಯೂ ಆಗಿ ಇಲ್ಲಿ ಬರುತ್ತೆ ನೋಡಿ. ಈಗ ಏನಾಗುತ್ತೆ ಅಂತಂದ್ರೆ ಎಂ ಸಿ ಒನ್ ರೇಖೆ ಸೊ ಎಂ ಆರ್ ರೇಖೆಯನ್ನ ಯಾವುದೋ ಒಂದು ಬಿಂದುವಿನಲ್ಲಿ ಛೇದಿಸಿದೆ, ಆ ಬಿಂದುವಿನ ಪ್ರಕಾರ ಒ ಕ್ಯೂ ಪ್ರಮಾಣದ ಉತ್ಪನ್ನ ನಿರ್ಧಾರ ಆಗಿದೆ. ಈಗ ವೆಚ್ಚ ಹೆಚ್ಚಾಯಿತು ಅಂತ ಅಂದ್ರೆ ವೆಚ್ಚ ಹೆಚ್ಚಾಯಿತು ಅಂತಂದ್ರೆ ಈ ಒಂದು ಎಂ ಸಿ ರೇಖೆ ಮೇಲ್ಭಾಗಕ್ಕೆ ಚಲಿಸುತ್ತೆ. ಸೊ ಯಾವ ಭಾಗದಲ್ಲಿ ಎಲ್ಲಿ ಡಿಸ್ಕಂಟಿನ್ಯೂ ಆಗಿರುತ್ತೋ ಆ ಭಾಗದಲ್ಲಿ ಮಾತ್ರ. ಈ ಡಿಸ್ಕಂಟಿನ್ಯೂ ಭಾಗದಲ್ಲಿ ಯಾಕೆ ಹೆಚ್ಚಾಗುತ್ತೆ ಅಂದ್ರೆ ವೆಚ್ಚ ಹೆಚ್ಚಾದ ತಕ್ಷಣ ಪ್ರೈಸಲ್ಲಿ ಯಾವುದೂ ಬದಲಾವಣೆ ಆಗಲ್ಲ ಅಂತ ಹೇಳೋದಕ್ಕೆ. ಸೊ ಈ ಒಂದು ಡಿಸ್ಕಂಟಿನ್ಯೂ ಭಾಗದಲ್ಲಿ ಅದೇನಾಗುತ್ತೆ, ಹೆಚ್ಚಾಗುತ್ತೆ. ಒಂದು ವೇಳೆ ವೆಚ್ಚ ಕಡಿಮೆ ಆಯಿತು ಅಂತಂದ್ರೆ ಎಂ ಸಿ ಕರ್ವ್ ಈ ಒಂದು ಡಿಸ್ಕಂಟಿನ್ಯೂ ಭಾಗದಲ್ಲಿ ಕೆಳಮುಖವಾಗಿ ಕೆಳಮುಖಕ್ಕೆ ಬರುತ್ತೆ ಅಂತೇಳಿ ಹೇಳ್ಬೋದು. ಸೊ ಹೀಗೆ ವೆಚ್ಚ ಹೆಚ್ಚಾದರೂ ಕೂಡ ಕಡಿಮೆ ಆದರೂ ಕೂಡ ಸರಾಸರಿ ಲಾಭವನ್ನ ಸರಾಸರಿ ವೆಚ್ಚವನ್ನ ಮನಸ್ಸಲ್ಲಿ ಇಟ್ಕೊಂಡು ಲಾಭವನ್ನು ಆಲ್ರೆಡಿ ಫಿಕ್ಸ್ ಮಾಡಿರೋದ್ರಿಂದ ಈ ಒಂದು ಎಂ ಆರ್ ರೇಖೆ ಡಿಸ್ಕಂಟಿನ್ಯೂ ಲಕ್ಷಣವನ್ನ ಹೊಂದಿರುತ್ತೆ. ಸಾಮಾನ್ಯವಾಗಿ ರೇಖೆಗಳು ಯಾವ ರೀತಿ ಇರುತ್ತೆ? ಸೊ ಬೇರೆ ಮಾರುಕಟ್ಟೆಗಳಲ್ಲಿ ನೋಡೋದಾದ್ರೆ ಇದು ಎ ಆರ್ ರೇಖೆ, ಇದು ಎಂ ಆರ್ ರೇಖೆ ತರ ಇರುತ್ತೆ. ಬಟ್ ಇಲ್ಲಿ ಏನಾಗ್ತಾ ಇದೆ ನೋಡಿ, ಇಲ್ಲಿ ಎ ಆರ್ ರೇಖೆ ಅಥವಾ ಬೇಡಿಕೆ ರೇಖೆ ಈ ತರ ಬಂದಿದೆ, ಕೊಂಕು ಬೇಡಿಕೆ ರೂಪವನ್ನು ಹೊಂದಿದೆ. ಈ ಕೊಂಕು ಬೇಡಿಕೆಯನ್ನು ಹೊಂದಿರೋದ್ರಿಂದ ಹೆಚ್ಚು ಸರಕುಗಳನ್ನು ಉತ್ಪಾದನೆ ಮಾಡೋದ್ರಿಂದ ಹೆಚ್ಚು ಲಾಭ ಸಿಗಲ್ಲ ಅನ್ನೋ ಒಂದು ಉದ್ದೇಶವನ್ನ ಹೇಳೋದಕ್ಕೋಸ್ಕರ ನಮ್ಮ ಎಂ ಆರ್ ರೇಖೆ ಕೂಡ ಏನಾಗುತ್ತೆ ಅಂತಂದ್ರೆ ಸೊ ಇಲ್ಲಿ ಬಂದು ಯಾವ ಪಾಯಿಂಟ್ ಅಲ್ಲಿ ಬೇಡಿಕೆ ಸ್ಥಿತಿಸ್ಥಾಪಕತ್ವನು ಹೊಂದಿರಲ್ಲ, ಅಸ್ಥಿತಿಸ್ಥಾಪಕತ್ವನು ಹೊಂದಿರಲ್ಲ. ಆ ಪಾಯಿಂಟಲ್ಲಿ ಅದೇನಾಗುತ್ತೆ, ಡಿಸ್ಕಂಟಿನ್ಯೂ ಆಗಿ ಅಂದರೆ ಅಥವಾ ಕಂಟಿನ್ಯೂಸ್ ಆಗಿ ಆಮೇಲೆ ಕಂಟಿನ್ಯೂಸ್ ಆಗುತ್ತೆ. ಸೊ ಇಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ರೇಖೆಗಳನ್ನು ನೋಡಿ ನೀವು. ಈ ರೇಖೆಗಳನ್ನು ಒಂದು ರೇಖೆ ಈ ರೀತಿ ಇದೆ, ಒಂದು ರೇಖೆ ಈ ರೀತಿ ಇದೆ. ಇದು ಎ ಆರ್, ಇದು M R. A R M R ರೇಖೆಯನ್ನು ಎಂ ಸಿ ರೇಖೆ ಯಾವಾಗ ಟಚ್ ಮಾಡುತ್ತೋ ಅಲ್ಲಿ ನಮಗೆ ಓ ಕ್ಯೂ ಪ್ರಮಾಣದ ಉತ್ಪನ್ನ ಅನ್ನೋದು ನಿರ್ಧಾರ ಆಗುತ್ತೆ. ಅದನ್ನೇ ನಾವು ಎ ಆರ್ ಪ್ರಮಾಣಕ್ಕೆ ಮುಂದುವರಿಸಿದಾಗ ನಮಗೆ ಬೆಲೆನೂ ಕೂಡ ನಿರ್ಧಾರ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಒಂದು ಸಲ ಫಿಕ್ಸ್ ಆದಂಥ ಬೆಲೆಯನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಬದಲಾಯಿಸೋದಕ್ಕೆ ಆಗಲ್ಲ. ವೆಚ್ಚ ಬದಲಾಯಿತು, ಬೆಲೆನ ಹೆಚ್ಚು ಮಾಡೋಣ ಅನ್ನೋದಕ್ಕೆ ಬರಲ್ಲ. ಸೊ ನೋ ಏನಾಗುತ್ತೆ, ವೆಚ್ಚ ಹೆಚ್ಚಾಯಿತು ಅಂತಂದ್ರೆ ಎಂ ಸಿ ಕರ್ವ್ ಮೇಲ್ ಹೋಗುತ್ತೆ, ವೆಚ್ಚ ಕಡಿಮೆ ಆಯಿತು ಅಂದ್ರೆ ಎಂ ಸಿ ಕರ್ವ್ ಕೆಳಗಡೆ ಬರುತ್ತೆ. ಆದರೂ ಕೂಡ ಯಾವ ಭಾಗದಲ್ಲಿ ಇದೆಲ್ಲ ನಡೆಯುತ್ತೆ ಅಂತಂದ್ರೆ ಎಲ್ಲಿ ಡಿಸ್ಕಂಟಿನ್ಯೂ ಆಗಿರುತ್ತೆ ಎಂ ಆರ್ ರೇಖೆ ಅಲ್ಲಿ ಮಾತ್ರ ಅದು ಕಂಟಿನ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾವಿಲ್ಲಿ ಓವರ್ ಆಲ್ ನೋಡೋದಾದ್ರೆ, ಓವರ್ ಆಲ್ ಈ ಒಂದು ಬೆಲೆ ಮತ್ತು ಉತ್ಪನ್ನ ನಿರ್ಧಾರವನ್ನು ನೋಡೋದಾದ್ರೆ ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ಇಲ್ಲಿ ಎಂ ಸಿ ರೇಖೆ ಮೇಲ್ಮುಖವಾಗಿ ಕೆಳಮುಖವಾಗಿ ಚಲಿಸೋದ್ರ ಮೂಲಕ ವೆಚ್ಚ ಹೆಚ್ಚಾಗಿದೆ ಮತ್ತು ಕಡಿಮೆ ಆಗಿದೆ ಅಂತ ಹೇಳುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಬೆಲೆಯನ್ನಾಗಲಿ ಅಥವಾ ಉತ್ಪನ್ನವನ್ನಾಗಲಿ ಬದಲಾಯಿಸೋದಕ್ಕೆ ಅಷ್ಟು ಈಸಿಯಾಗಿ ಸಾಧ್ಯ ಆಗೋದಿಲ್ಲ. ಈ ಒಂದು ರೇಖಾಚಿತ್ರದ ಮೂಲಕ ನಾವು ಕೆಲಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರವನ್ನ ನೋಡ್ಬೋದು. ಬಟ್ ನೆನ್ಪಿಟ್ಕೋಬೇಕಾಗಿರೋದು ಏನಂತಂದ್ರೆ ಇಲ್ಲಿ ಬೆಲೆ ಕಾಠಿಣ್ಯತೆ ಕಂಡು ಬರುತ್ತೆ ಮತ್ತು ಎಂ ಆರ್ ರೇಖೆ ಡಿಸ್ಕಂಟಿನ್ಯೂಡ್ ಅಥವಾ ಡಿಸ್ಕಂಟಿನ್ಯೂ ಲಕ್ಷಣವನ್ನ ಹೊಂದಿರುತ್ತೆ. ಯಾಕೆ ಅಂತಂದ್ರೆ because of ಕೊಂಕು ಬೇಡಿಕೆಯಿಂದ. ಸೊ ನಾವು ಉತ್ಪನ್ನವನ್ನ ಹೆಚ್ಚು ಮಾಡಿದ ತಕ್ಷಣ ಹೆಚ್ಚಿನ ಲಾಭ ಅನ್ನೋದು ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಎ ಆರ್ ಆಧಾರದ ಮೇಲೆ ಆಲ್ರೆಡಿ ಬೆಲೆ ನಾಯಕತ್ವದಲ್ಲಿ ಒಂದು ಉದ್ಯಮ ಲಾಭವನ್ನು ಆಲ್ರೆಡಿ ಫಿಕ್ಸ್ ಮಾಡಿರುತ್ತೆ. ಒಂದ್ ವೇಳೆ ವೆಚ್ಚ ಹೆಚ್ಚಾಯಿತು ಅಂದ್ರೆ ಲಾಭದ ಪ್ರಮಾಣ ಕಡಿಮೆ ಆಗುತ್ತೆ, ವೆಚ್ಚ ಕಡಿಮೆ ಆಯಿತು ಅಂದ್ರೆ ಲಾಭದ ಪ್ರಮಾಣ ಹೆಚ್ಚಾಗುತ್ತೆ ವಿನಃ ಬೆಲೆಯನ್ನಾಗಲಿ ಅಥವಾ ಉತ್ಪನ್ನವಾಗಲಿ ನಾವು ಟಚ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ರೇಖಾಚಿತ್ರ ಏನ್ ಮಾಡುತ್ತೆ, ಪ್ರೈಸ್ ರಿಜಿಡಿಟಿಯನ್ನ ಹೇಳುತ್ತೆ ಮತ್ತು ವೆಚ್ಚದ ಬದಲಾವಣೆ ಮೂಲಕ ಹೇಗೆ ಲಾಭದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಿ ಹೇಳುತ್ತೆ. ಸೊ ಇದು ಇವತ್ತಿನ ಕ್ಲಾಸ್ ಆಗಿತ್ತು. ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ thank you very much.